ನಾವು ಈ ವರ್ಷನೇ ಅಲ್ಲ, ಪ್ರತಿಯೊಂದು ವರ್ಷನೂ ನಾವು ಇನ್ನ ನಮ್ಮ ಕರ್ನಾಟಕಕ್ಕೂ ಜನಸೇನಾ ಪಕ್ಷ ಬರಲಿ ಅಂತ ನಾವು ಹಾರೈಸ್ತೀವಿ.
ನಮ್ಮ ಕರ್ನಾಟಕದಲ್ಲೂ ಪಕ್ಷ ಸ್ಥಾಪನೆ ಆಗ್ಬೇಕಂತ ಎಲ್ಲ ಇವಾಗ
ಮನಸ್ಫೂರ್ತಿಯಾಗಿ ಅವ್ರ ಫ್ಯಾನ್ಸ್ ಆಗಿ ನಾವು ಕೋರ್ಕೊಂತೀವಿ.
ಪವನ್ ಕಲ್ಯಾಣ್ ಅವರಿಗೆ ಹುಟ್ಟುಹಬ್ಬದ
ಪವನ್ ಕಲ್ಯಾಣ್
ಎಲ್ಲ ಶುಭಾಶಯಗಳು.
ಶುಭಾಶಯಗಳು. ಇನ್ನು ನೂರು ಕಾಲ ಚೆನ್ನಾಗಿ ಒಳ್ಳೆ ಕೆಲಸಗಳನ್ನ ಮಾಡಲಿ, ಇನ್ನು ಜನರಿಗೆ ಒಳ್ಳೆ ಒಳ್ಳೇದ್ ಮಾಡ್ಲಿ.
ಒಳ್ಳೆ ಸೇವೆ ಮಾಡಲಿ.
ಒಂದು ಐದು ವರ್ಷಗಳಿಂದ ಮಾಡ್ತಾ ಇದೀವಿ. ಇದು ಸ್ಥಳ ಬಂದು ಆಶಾಕಿರಣ ಬುದ್ಧಿ ವಿಕಲ ಚೇತನರ ವಸತಿ ಶಾಲೆ, ಕಾಂತರಾಜ ಸರ್ಕಲ್, ಮುಳಬಾಗಿಲು ತಾಲೂಕಲ್ಲಿ ಮಾಡ್ತಾ ಇದ್ದೀವಿ.
ಮಾಡ್ತಾರೆ. ಪ್ರತಿ ವರ್ಷನೂ ಪವನ್ ಸತತವಾಗಿ ಐದು ವರ್ಷದಿಂದ ಇಲ್ಲೇ ಈ ಕಾರ್ಯಕ್ರಮವನ್ನು ಕೈಗೊಳ್ತಿದೆ.
ಸತತವಾಗಿ ಮಾಡ್ತಾರೆ.
ಪ್ರತಿ ಸರಿನೂ ಅದು ಕೇಕ್ ಕಟ್ ಮಾಡೋದ್ರ ಮೂಲಕ ಇಲ್ಲಿರೋ ಮಕ್ಕಳಿಗೆಲ್ಲನೂ ಊಟದ ವ್ಯವಸ್ಥೆ ಮಾಡ್ತೀವಿ. ನಮ್ಮ ಕೈಲಾದಷ್ಟು ಸಹಾಯ ಮಾಡಿ ಹೋಗ್ತೀವಿ. ನಮ್ಮ ಕರ್ನಾಟಕದಲ್ಲೂ ಪಕ್ಷ ಸ್ಥಾಪನೆ ಆಗ್ಬೇಕಂತ ಎಲ್ಲ ಇವಾಗ ಕರ್ನಾಟಕದಲ್ಲಿರುವ ಪವನ್ ಕಲ್ಯಾಣ ಅಭಿಮಾನಿಗಳು ಕೇಳ್ಕೊಂತ ಇದ್ದಾರೆ.
ಹಾಂ
ಪರ್ಮಿಷನ್ಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ.
ಹಾಂ
ಆಲ್ರೆಡಿ ಮೊನ್ನೆ ಮೂರ್ ದಿವಸ ಮುಂಚೆನೂ ಅವರು ಒಂದು ಫಂಕ್ಷನ್ ಅಲ್ಲಿ ಹೌದು ಹೋಗಿದೆ.
ಮುಳ್ಬಾಲ್ ತಾಲೂಕಿನಿಂದ ಹೋಗಿದ್ರು ಪಕ್ಷಕ್ಕೆ.
ಕರ್ನಾಟಕದಲ್ಲಿ ಎಲ್ಲ ಕಡೆಯಿಂದ ಹೋಗಿದ್ದಾರೆ. ಅಲ್ಲೂ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಬಟ್ ಎಲೆಕ್ಷನ್ಗೋಸ್ಕರ ವೇಟ್ ವೇಟ್ ಮಾಡ್ತಾ ಇದೀವಿ ಎಲ್ಲ. ಕರ್ನಾಟಕದಲ್ಲಿ ಇವಾಗ ತುಂಬಾ ಜನ ಫ್ಯಾನ್ಸ್ ಇದ್ದಾರೆ.
ಹಾಂ.
ಎಲ್ಲಾ ಎಲ್ಲಾ ಡಿಸ್ಟಿಕ್ ಅಲ್ಲಿ ಇದ್ದಾರೆ. ಅದೇ ರೀತಿ ಎಲ್ಲಾ ಡಿಸ್ಟಿಕ್ ಅಲ್ಲೂ ಪವನ್ ಕಲ್ಯಾಣ್ ಸಂಘದ ಸಂಘ ಇದೆ. ಎಲ್ಲ ಕಾರ್ಯಕರ್ತರು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮೋಸ್ಟ್ಲಿ ಮುಂದಿನ ಎಲೆಕ್ಷನ್ ಅಷ್ಟೊತ್ತಿಗೆ ಕರ್ನಾಟಕದಲ್ಲಿ ಪವನ್ ಕಲ್ಯಾಣ್ ಅವರು ಪಕ್ಷ ಬರುತ್ತೆ ಅನ್ನೋದು ನಂಬಿಕೆ ಇದೆ.
ಇನ್ನ ಇಂಥ ಹುಟ್ಟುಹಬ್ಬ ಒಂದು ಹಂಡ್ರೆಡ್ ಇಯರ್ಸ್ ಮಾಡ್ಕೋಬೇಕು, ಚೆನ್ನಾಗಿರ್ಬೇಕು, ಎಲ್ಲಾರು ಏನು ಎಲ್ಲರಿಗೂ ಅವ್ರ ಸೇವೆ ಸಲ್ಲಿಸ್ಬೇಕು ಅಂತ ನಾವು ಮನಸ್ಫೂರ್ತಿಯಾಗಿ ಅವ್ರ ಫ್ಯಾನ್ಸ್ ಆಗಿ ನಾವು ಕೋರ್ಕೊಂತಾ ಇದ್ದೀವಿ.
ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅಂತವರು ಇನ್ನ ತುಂಬಾ ಕಾಲ ಎಲ್ರಿಗೂ ಒಳ್ಳೇದಾಗ್ಬೇಕಂತ ಬಯಸ್ತಾ ಇದ್ದಾರೆ. ಅಂತವ್ರು ದೇವ್ರು ಒಳ್ಳೇದ್ ಮಾಡ್ಲಿ, ಇನ್ನ ಆಯಸ್ ಕೊಡ್ಲಿ, ಇನ್ನ ನಮ್ಮ ಇಂಡಿಯಾದ ಪೂರ್ತಿಯಾಗಿ ಅವರು ಕೆಲಸ ಮಾಡ್ಲಿ, ಜನರಿಗೆ ಒಳ್ಳೇದ್ ಮಾಡ್ಲಿ ಅಂತ ದೇವರಲ್ಲಿ ನಾವು ಕೇಳ್ಕೊಂತೀವಿ.
ಅಂಡ್ ಈ ಕಾರ್ಯಕ್ರಮ ಏನಕ್ಕೆ ಮಾಡ್ತಾ ಇದ್ದೀವಿ ಅಂದ್ರೆ, ನಮ್ಮ ಪಕ್ಕದ ರಾಜ್ಯದಲ್ಲಿರುವ ಪವನ್ ಕಲ್ಯಾಣ್ ಅವರ ಹುಟ್ಟುಹಬ್ಬ ಇದೆ, ಹುಟ್ಟುಹಬ್ಬದಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ಏನಂದ್ರೆ ನಿಮ್ಗೆ ಪವನ್ ಕಲ್ಯಾಣ್ ಅವರು ಒಳ್ಳೆ ಕೆಲಸಗಳನ್ನು ಅತಿ ಹೆಚ್ಚಾಗಿ ಮಾಡ್ತಾ ಇದ್ದಾರೆ. ಅಂಡ್ ಇನ್ನು ಮುಂದೆನೂ ಚೆನ್ನಾಗಿ ಮಾಡ್ಲಿ ಅಂತ ಒಂದು ಜನಕ್ಕೆ ಸ್ವಲ್ಪ ಒಳ್ಳೆ ಕೆಲಸಗಳನ್ನು ಚೆನ್ನಾಗಿ ಮಾಡ್ಲಿ, ಇನ್ನ ನಮ್ಮ ಕರ್ನಾಟಕಕ್ಕೂ ಜನಸೇನಾ ಪಕ್ಷ ಬರ್ಲಿ ಅಂತ ನಾವು ಹಾರೈಸ್ತೀವಿ. ನೆಕ್ಸ್ಟ್ ಅವರು ಅವರು ಅವರೆಲ್ಲಿದ್ದಾರೆ ಇವಾಗ ನ್ಯಾಷನಲ್ ಪ್ಲಾ ನ್ಯಾಷನಲ್ ಪಾರ್ಟಿ ಆಗ್ಬೇಕಂತ ಒಂದು ಲಾಸ್ಟ್ ಟೈಮ್ ಒಂದು ಫಂಕ್ಷನ್ ಮೀಟಿಂಗ್ ಅಲ್ಲಿ ಇದ್ರು. ಈ ಈ ಸಲ ಬಂದು ಇದಾಗಬೇಕು, ಏನಪ್ಪ ನ್ಯಾಷನಲ್ ನ್ಯಾಷನಲ್ ಪಾರ್ಟಿ ಆಗ್ಬೇಕಂತ ಹೇಳಿದ್ದಾರೆ. ಅದೇ ರೀತಿ ನಾವು ಎಲ್ಲ ಸಹಕರಿಸ್ತೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಈ ಪವನ್ ಕಲ್ಯಾಣ್ ಅವರ ಕಾರ್ಯಕ್ರಮ ಇನ್ನೂ ಹೆಚ್ಚಾಗಿ ಆ, ಆಗ್ಲಿ ಅಂತ.
ಅವ್ರು ಹುಟ್ಟುಹಬ್ಬಕ್ಕೆ ನೀವೇನ್ ಮಾಡ್ತಿದ್ದೀರಿ ಸರ್ ಇವಾಗ?
ಸರ್, ನಾವು ಜ- ನಾವು ಈ ವರ್ಷನೇ ಅಲ್ಲ, ಪ್ರತಿಯೊಂದು ವರ್ಷನೂ ನಾವು ಅನಾಥಾಶ್ರಮಕ್ಕೆ ನಾವು ಬಂದು ಅವ್ರಿಗೆ ಊಟ ಮತ್ತೆ ಒಂದು ಐದು ವರ್ಷಗಳಿಂದ ನಾವು ಮಾಡ್ತಾ ಇದ್ದೀವಿ.
ಕಾರ್ಯಕ್ರಮ
ಬಟ್ ನಾವು ಒಂದು ಐದು ವರ್ಷದಿಂದ ಮಾಡ್ತಾನೆ ಇದ್ದೀವಿ.
ಯಾರಿಗೆ ಏನ್ ಮಾಡ್ತಿದ್ದೀರಿ ಸರ್?
ಅನಾಥ
ಅನಾಥಾಶ್ರಮ ಇಲ್ಲೇ ಬರ್ತಾ ಇದೀವಿ ಎಲ್ಲ ಪ್ರತಿ ಒಂದ್ಸಲ, ವರ್ಷ ವರ್ಷನೂ ಇಲ್ಲೇ ಬರ್ತೀವಿ.
ವರ್ಷ ವರ್ಷನೂ ಇಲ್ಲೇ ಬರ್ತೀವಿ. ಕೇಕ್ ಕಟ್ ಮಾಡೋದ್ರ ಮೂಲಕ ಬರ್ತ್ಡೇ.
ಸರ್, ಒಂದ್ ನಿಮಿಷ.